ಬೋಲೋ ಭಾರತ್ ಪದಾ ಕೀ ಕಾಂಗ್ರೆಸ್ ಪಾರ್ಟಿ ಕಿ ಮಲ್ಲಿಕಾರ್ಜುನ್ ಖರ್ಗೆ ಕಿ ಸೋನಿಯಾ ಗಾಂಧಿ ಕೀ ರಾಹುಲ್ ಗಾಂಧಿ ಕೀ ಬಂಧುಗಳೇ ವೇದಿಕೆ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮಾನ್ಯ ಶ್ರೀ ನಮ್ಮ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಅಂತ ಸುರ್ಜೇವಾಲಾ ಸಾಹೇಬ್ರೆ ನಮ್ಮ ಅಭ್ಯರ್ಥಿ ಅಂತ ರಾಧಾಕೃಷ್ಣರವರೇ ವೇದಿಕೆ ಇರುವಂಥ ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೇ ಎಲ್ಲ ಶಾಸಕ ಮಿತ್ರರೇ ಮುಖಂಡಗಳೇ ಸ್ನೇಹಿತರೆ ಯಾರು ಕೂಡ ಅವರ ಹೆಸರನ್ನ ಮುಂದಕ್ಕೆ ಭಾಷಣ ಮಾಡೋರು ಈಗಾಗಲೇ ಸ್ವಾಗತ ಮಾಡಿದಾಗ ಎಲ್ಲರ ಹೆಸರನ್ನ ತೆಗೆದುಕೊಂಡಾಗಿದೆ ಯಾರೂ ಕೂಡ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಸೂಚನೆಯನ್ನ ನಾನು ಮಾಡ್ತಾ ಇದ್ದೇನೆ ಬಂಧುಗಳೇ ಬಹಳ ಶ್ರೇಷ್ಠವಾದಂತ ಒಂದು ದಿನ ಪವಿತ್ರವಾದಂತ ಒಂದು ದಿನ ಈ ಒಂದು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಶುಭ ಗಳಿಗೆ ಇವತ್ತು ಪ್ರಾರಂಭ ಆಗ್ತಾ ಇದೆ ನಾನು ರಾಧಾಕೃಷ್ಣರವರು ಲೋಕಸಭೆಗೆ ಹೋಗಬೇಕು ಅಂತೇಳಿ ಇಪ್ಪತ್ತು ವರ್ಷದಿಂದನೇ ನಾನು ನಮ್ಮ ಜನಾರ್ದನ್ ಪೂಜಾರಿ ಅವರು ನಾವು ಬಿದರಿಗೆ ನಿಲ್ಲಿಸಬೇಕು ಅಂತೇಳಿ ಗಾಳ ಹಾಕಿದ್ದು ನಮ್ಮ ಗಾಳಕ್ಕೆ ಬಿದ್ದಿರಲಿಲ್ಲ ಈಗ ನಿಮ್ಮೆಲ್ಲರ ಅದೃಷ್ಟ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ ಇವತ್ತು ನಿಮಗೆ ಲೋಕಸಭೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಇವತ್ತು ಅವಕಾಶ ನಿಮ್ಮ ಮುಂದೆ ಸಿಕ್ಕಿದೆ ಆದ್ರಿಂದ ಈ ಸಂದರ್ಭದಲ್ಲಿ ಅವ್ರಕ್ಕಿನ್ನ ನೀವು ನಾವೆಲ್ಲ ಬಹಳ ಅದೃಷ್ಟವಂತರು ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ ಇವತ್ತು ಈ ಎಲೆಕ್ಷನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅವರು ಮಾಡಿದಂತ ಈ ಭಾಗದಲ್ಲಿ ಸೇವೆ ಮುನ್ನೂರ ಎಪ್ಪತ್ತೊಂದು ಜೇನದ್ದ ನಿಮ್ಮ ಇಡೀ ನಿಮ್ಮ ನಮ್ಮ ರಾಜ್ಯಕ್ಕೆ ಕೊಟ್ಟಂತ ಒಂದು ಶಕ್ತಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಕೊಟ್ಟಂತ ಶಕ್ತಿ ನಮ್ಮ ಅಭಿವೃದ್ಧಿಗೆ ಕೊಟ್ಟಂತ ಶಕ್ತಿಗೆ ತೀರಿಸುವಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಮೆಲ್ಲರಿಗೂ ಸಿಹಿ ಸಿಕ್ಕಿದೆ ಬಹುಶಃ ಆ ದೃಷ್ಟಿಯಿಂದ ಇವತ್ತು ಇಡೀ ದೇಶ ನಮ್ಮ ಗುಲ್ಬರ್ಗ ಮಹಾಜನತೆ ಏನ್ ಮಾಡ್ತಾರೆ ಅನ್ನೋದನ್ನ ಕಾಯ್ಕೊಂಡಿದ್ದಾರೆ ಅದನ್ನ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಶಕ್ತಿ ತುಂಬಲು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸಲು ಮೋದಿ ಅವರು ಇಲ್ಲಿಗೆ ಬಂದು ಗುಲ್ಬರ್ಗಕ್ಕೆ ಬಂದು ಈ ಚುನಾವಣಾ ಪ್ರಚಾರವನ್ನು ಮಾಡಿ ಈ ದ್ವೇಷದ ರಾಜಕಾರಣಕ್ಕೆ ಒಂದು ದೊಡ್ಡ ನಾಂದಿಯನ್ನ ಆಡಿದ್ದಾರೆ ಅದಕ್ಕೆ ಕೊನೆ ಕಳಿಸಲಿಕ್ಕೆ ಒಂದು ಸಂದೇಶವನ್ನು ಕಳಿಸಿ ಇವತ್ತು ರಾಧಾಕೃಷ್ಣನ್ ಅವರಿಗೆ ಲೋಕಸಭೆಗೆ ಕಳಿಸಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಮ ಮೇಲೆ ನಮ್ಮ ಮೇಲೆ ಸಿಕ್ಕಿದೆ ಅಂತೇಳಿ ನಾನು ಬಾಸ್ಕೊಂಡಿದ್ದೇನೆ ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಕೇಳೋದು ನಿಮ್ಮ ಮತ ತ್ರೀ ಸೆವೆಂಟಿ ಒನ್ ಜೆ ಗೆ ತಾವು ನೀಡಬೇಕು ಅದಲ್ಲದೆ ಇವತ್ತು ಕರ್ನಾಟಕ ಸರ್ಕಾರ ನಾವು ಆಳ್ತವನ್ನ ನಾವು ಮಾಡ್ತಾ ಇದ್ದೀವಿ ಇಲ್ಲಿ ನಾವು ಜ್ಯೋತಿಯನ್ನ ಬೆಳೆಸೋ ಜ್ಯೋತಿಯನ್ನ ಬೆಳೆಸೋ ಐದು ಗ್ಯಾರಂಟಿ ಇದೇ ವೇದಿಕೆಯಲ್ಲಿ ಬಂದು ನಿಮ್ಮ ಮನೆಯ ಐದು ಗ್ಯಾರಂಟಿಯನ್ನು ನಾವು ಬೆಳೆಸೋ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನ ಕೊಡ್ತೇವೆ ಅಂತೇಳಿ ಪ್ರಾರಂಭ ಮಾಡ್ದು ನಿಮ್ಮೆಲ್ಲರೂ ಕೂಡ ಇನ್ನೂರು ಯೂನಿಟ್ ವಿದ್ಯುತ್ ಶಕ್ತಿ ಬರ್ತಾ ಇದೆ ತಾನೆ ಝೀರೋ ಬಿಲ್ ಬರ್ತಾ ತಾನೆ ಕೈ ಎತ್ತಿ ನೋಡೋಣ ಬಹಳ ಸಂತೋಷ ಐದು ಗ್ಯಾರಂಟಿಗಳಲ್ಲಿ ಎಲ್ಲ ನನ್ನ ತಾಯಂದಿರಿಗೆ ಇನ್ನೂರು ಯೂನಿಟ್ ಇನ್ನೂರು ರೂಪಾಯಿ ಎರಡು ಸಾವಿರ ರೂಪಾಯಿಯನ್ನ ನಾವು ಕೊಡ್ತಾ ಇದ್ದೇವೆ ಎಲ್ಲರೂ ಕೂಡ ಹತ್ತು ಕೆ ಜಿ ಅನ್ನಭಾಗ್ಯ ಕೊಡ್ತಾ ಇದ್ದೇವೆ ಇದಲ್ಲದೆ ಎಲ್ಲ ನನ್ನ ತಾಯಂದಿರು ಉಚಿತವಾಗಿ ಎಲ್ಲ ಬಸ್ನಲ್ಲಿ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ ಇವತ್ತು ಯುವಕರಿಗೆ ಯುವ ನ್ಯಾಯವನ್ನ ನಮ್ಮ ನಮ್ಮ ಶರಣ ಪ್ರಕಾಶ್ ಅವರ ನಾಯಕತ್ವದಲ್ಲಿ ಯುವ ನ್ಯಾಯ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇವೆ ಇದು ಐದು ಗ್ಯಾರಂಟಿ ನೋಡಿದಂತೆ ನಡೆದಿದ್ದೇವೆ ಇದಲ್ಲದೆ ಇನ್ನೊಂದು ಬಹಳ ಅತಿ ದೊಡ್ಡ ಸಂತೋಷ ತರುವಂತ ವಿಚಾರ ಏನಪ್ಪಾ ಅಂದ್ರೆ ನಾನು ಸಿದ್ದರಾಮಯ್ಯನವರು ಈ ಗ್ಯಾರಂಟಿಗಳನ್ನ ಸೈನ್ ಮಾಡಿ ನಿಮ್ಮ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಅನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಮ ಊರಿನವರು ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ನಿಮ್ಮ ಪ್ರತಿನಿಧಿ ಆಗಿರೋರು ಮಹಾತ್ಮ ಗಾಂಧಿ ಕೂತಂತ ಜಾಗದಲ್ಲಿ ಎಸಿಸಿ ಅಧ್ಯಕ್ಷರಾಗಿ ಇವತ್ತು ಕೂತಿದ್ದಾರೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಬ್ರು ಸೇರಿ ಐದು ಗ್ಯಾರಂಟಿಯನ್ನ ಇವತ್ತು ಗೋಷ್ಠಿಯನ್ನ ಮಾಡಿದ್ದಾರೆ ಏನ ಗ್ಯಾರಂಟಿ ಎಲ್ಲ ನನ್ನ ತಾಯಿಂದೀರಿಗೆ ನಾವು ಎರಡ ಇಪ್ಪ ಎರಡ ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದೀವಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಇದೀವಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಚೆಕ್ಗೆ ಸೈನ್ ಹಾಕಿದ್ದಾರೆ ಅದೇ ಪ್ರತಿ ಒಂದು ಹೆಣ್ಣು ಮಗಳಿಗೆ ಪ್ರತಿ ಒಂದು ಮನೆ ಯಜಮಾನಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ ಒಂದು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಯುವಕರಿಗೆ ಯುವಕರಿಗೆ ಯಾರು ಉದ್ಯೋಗ ಇಲ್ಲ ಶರಣ ಪ್ರಕಾಶ್ ಪಾಟೀಲ್ ರವರು ಮೂರು ಸಾವಿರ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ ಆರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ವರ್ಷಕ್ಕೆ ಒಂದು ಲಕ್ಷ ಯುವಕರಿಗೆ ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ ಇದು ಇಟ್ಕೊಳ್ಬೇಕು ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾವ್ರು ಅವರು ಇಡೀ ರಾಜ್ಯದಲ್ಲಿಲ್ಲ ಇ ಎಸ್ ಐ ಆಸ್ಪಿಟ್ಲು ಎರಡು ಸಾವಿರ ಕೋಟಿ ರೂಪಾಯಿ ಕಟ್ಟಿ ಈ ಭಾಗದ ಜನರಿಗೆ ಕಲ್ಯಾಣಕ್ಕೋಸ್ಕರ ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಇ ಎ ಹಾಸ್ಪಿಟಲ್ ಕಟ್ಟಿದ್ದಾರೆ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ಯಾರ್ಯಾರಿಗೆ ಆರೋಗ್ಯದ ಶಕ್ತಿ ಕೊಡಬೇಕು ಆರೋಗ್ಯದ ವಿಮೆಗೋಸ್ಕರ ಇವತ್ತು ಈ ಗ್ಯಾರಂಟಿಯನ್ನ ಸೈನ್ ಮಾಡಿದ್ದಾರೆ